ಮಕರ ರಾಶಿಯವರ ಒಂದು ಗುಣ ಸ್ವಭಾವ. ಮಕರ ರಾಶಿಯ ವ್ಯಕ್ತಿಗಳು ಸಾಮಾನ್ಯವಾಗಿ ಗಂಭೀರವಾಗಿರ್ತಾರೆ ಮತ್ತು ಅವರ ಸ್ವಭಾವ ಯಾವ ಥರ ಅಂದರೆ ತುಂಬ ಕಠಿಣ ಪರಿಶ್ರಮಿಗಳಾಗಿರ್ತಾರೆ. ಜೀವನದಲ್ಲಿ ಏನಾದರೂ ಸಾಧಿಸ್ಬೇಕಪ್ಪ ಅಂತಂದರೆ ಕಷ್ಟಪಡ್ತಾರೆ. ಮತ್ತು ಅವರಿಗೆ ತುಂಬ ಜವಾಬ್ದಾರಿ ಇರ್ತದೆ. ಮನೆಯಲ್ಲಿ ಕುಟುಂಬದ ಒಂದು ಜವಾಬ್ದಾರಿಗಳನ್ನು ತುಂಬ ಚೆನ್ನಾಗಿ ನಿರ್ವಹಿಸ್ತಾರೆ. ಲೀಡರ್ಶಿಪ್ ಕ್ವಾಲಿಟೀಸ್ ಇರ್ತವೆ ಮತ್ತು ತುಂಬ ಭಾವನಾತ್ಮಕವಾಗಿ ಇರ್ತಾರೆ. ಮತ್ತು ನಿರ್ಧಾರಗಳನ್ನು ಲಾಜಿಕ್ ಹಾಗೂ ಅನುಭವದ ಆಧಾರವಾಗಿ ತೆಗೆದುಕೊಳ್ತಾ ಇರ್ತಾರೆ. ಮತ್ತು ಇವರು ತುಂಬ ಶಾಂತವಾಗಿರ್ತಕ್ಕಂತಹ ಒಂದು ಸ್ವಭಾವವನ್ನು ಹೊಂದಿರ್ತಾರೆ. ಎಲ್ಲರೊಡನೆ ಆತ್ಮೀಯವಾಗಿ ಮಾತನಾಡುವ ಬದಲು ಕೆಲವೇ ಜನರೊಂದಿಗೆ ಆಳವಾದ ಸಂಬಂಧ ಹೊಂದಲಿಕ್ಕೆ ಇವರು ಇಷ್ಟಪಡ್ತಾರೆ. ಇವರು ತಮ್ಮ ಜೀವನದಲ್ಲಿ ಯಶಸ್ಸು ಪಡಿಲಿಕ್ಕೆ ಶಿಸ್ತು, ಪ್ಲಾನಿಂಗ್ ಮತ್ತು ನಿರ್ಧಾರಗಳ ಆಧಾರದ ಮೇಲೆ ಕೆಲಸ ಮಾಡ್ತಾರೆ. ತಡವಾದರೂ ಕೂಡ ಇವರು ತಮ್ಮ ಗುರಿಯನ್ನು ಸಾಧಿಸ್ತಾರೆ. ಕಷ್ಟ ಬಂದಾಗ ಭಯ ಪಡದೆ ಅದನ್ನು ಎದುರಿಸುವಂತಹ ಒಂದು ಮನೋ ಇಚ್ಛಾಶಕ್ತಿಯನ್ನು ಇವರು ಹೊಂದಿರ್ತಾರೆ. ಇವರು ಹಣ ಮತ್ತು ಭವಿಷ್ಯದ ಭದ್ರತೆ ಬಗ್ಗೆ ತುಂಬ ಗಮನ ಹರಿಸ್ತಾರೆ. ಎಲ್ಲರೊಂದಿಗೆ ಸುಲಭವಾಗಿ ಬೆರೆಯೋದಿಲ್ಲ ಅವರು. ಆಳವಾದ ಸ್ನೇಹ ಸಂಬಂಧಗಳು ಕೆಲ ವ್ಯಕ್ತಿಗಳ ಜೊತೆ ತುಂಬಾ ಕಾಳಜಿ ಮತ್ತು ನಿಷ್ಠೆಯಿಂದ ಕೂಡಿರ್ತವೆ. ಮತ್ತೆ ಇವರು ತಮ್ಮ ವೃತ್ತಿ ಜೀವನದಲ್ಲಿ ಮುನ್ನಡೆ ಸಾಧಿಸಲಿಕ್ಕೆ ಯಾವಾಗಲೂ ಬಯಸ್ತಾನೆ ಇರ್ತಾರೆ. ತಾವು ನಿಶ್ಚಯಿಸಿದ ಗುರಿಯನ್ನು ಸಾಧಿಸಲಿಕ್ಕೆ ತುಂಬಾ ಸಹನೆ ಇರ್ತದೆ ಇವರಲ್ಲಿ. ಈ ಒಂದು ರಾಶಿ ಜನರು ಸಮರ್ಥ ನಾಯಕರಾಗ್ಬೋದು ಅಥವಾ ಪ್ರಾಯೋಗಿಕ ಒಂದು ಚಿಂತಕರಾಗಿರ್ತಾರೆ. ಶ್ರದ್ಧೆಯುಳ್ಳ ಶ್ರಮಜೀವಿಗಳು. ಜೀವನದಲ್ಲಿ ಶಿಸ್ತು, ಹೊಣೆಗಾರಿಕೆ ಮತ್ತು ಆತ್ಮವಿಶ್ವಾಸ.